ಇನ್ನು ಕೊಟ್ಟಿರುವಂತಹ ದುಡ್ಡು ವಾಪಸ್ ಬರ್ತಾ ಇಲ್ವಾ, ತಲೆನೇ ಕೆಡಿಸ್ಕೋಬೇಡಿ. ಈ ಒಂದು ಸರಳವಾದಂತಹ ತಂತ್ರವನ್ನು ನೀವು ಮಾಡಿ ಖಂಡಿತವಾಗ್ಲೂ ಕೂಡ ನಿಮಗೆ ದುಡ್ಡು ವಾಪಸ್ ಬಂದೇ ಬರುತ್ತೆ. ಅದೇನು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರುಜಿ ಅಂತ ನಮ್ಮ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಡಿ.
ಆನ್ಲೈನ್ ಕ್ಲಾಸ್ ಹೌದಲ್ಲ, ಈ ಆನ್ಲೈನ್ ಕ್ಲಾಸ್ ಅಂತಂದರೆ ಅದ್ಭುತವಾದಂಥ ಒಂದು ಕ್ಲಾಸು, ನೆಗೆಟಿವ್ ಎನರ್ಜಿ ರಿಮೂವ್ ಮಾಡುತ್ತೆ. ಈ ನಿಮ್ಮ ಎಂಥ ದೇಹದಲ್ಲಿರುವಂಥದ್ದು, ಮನೆಯಲ್ಲಿರುವಂಥದ್ದು, ಮನಸ್ಸಲ್ಲಿರುವಂಥದ್ದು, ಯಾವುದೇ ರೀತಿಯಿಂದ ನೆಗೆಟಿವ್ ಎನರ್ಜಿ ಒಟ್ಟು ನಮ್ಮ ದೇಹದಲ್ಲಿ ಎರಡು ಇರಬೇಕು, ಒಂದು ದೇವರು ಇರಬೇಕು, ಇಲ್ಲಿ ದೆವ್ವ ಇರಬೇಕು. ಒಂದು ದೆವ್ವ ಹೋಗಿದೆ ಅಂದರೆ ದೇವ್ರು ಬರುತ್ತೆ. ಆ ನೆಗೆಟಿವಿಟಿ ಅಂದರೆ ಕೆಟ್ಟ ಆಲೋಚನೆಗಳು, ಡಿಪ್ರೆಷನ್ನು, ಮನಸ್ಸಿನ ಒಂದು ಬೇಜಾರು, ದುಃಖ, ದುಮ್ಮಾನ, ಹಿಂಸೆ ಮತ್ತು ಸೋಮಾರಿತನ, ಅದೆಲ್ಲವೂ ಕೂಡ ಕಿತ್ತು ಬಿಸಾಕುವಂಥದ್ದು ಅದ್ಭುತವಾದಂಥ ಒಂದು ಸಮಯದ ಆನ್ಲೈನ್ ಕ್ಲಾಸು. ಈ ಆನ್ಲೈನ್ ಕ್ಲಾಸ್ಗೆ ಮಿಸ್ ಮಾಡದೆ ನೀವು ಅಟೆಂಡ್ ಮಾಡಿ. 25ನೇ ತಾರೀಕು ಈ ಒಂದು ಇದೆ, ಆ ಒಂದು ಕ್ಲಾಸನ್ನು ಅಟೆಂಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಈ ಆನ್ಲೈನ್ ಕ್ಲಾಸ್ ಅಂತಂದರೆ ಅದ್ಭುತ ಹಬ್ಬ ಹೇಳಬೇಕು ಅಂತಂದರೆ, ಯಾಕಂದರೆ ನೀವು ಮನೆಯಲ್ಲೇ ಕೂತ್ಕೊಂಡು ನಿಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿ, ಈ ನೆಗೆಟಿವ್ ಎನರ್ಜಿ ಹೊರಟೋಯ್ತು ಅಂತಂದರೆ ನಿಮಗೆ ದುಡ್ಡು, ಹೆಸರು, ಕೀರ್ತಿ, ನಿಮ್ಮ ಸಮಸ್ಯೆಗಳು, ನಿಮ್ಮ ಮನೆಯಲ್ಲಿರುವಂಥ ನಿಮ್ಮ ಕುಟುಂಬದಲ್ಲೇ ಇರುವಂಥ ಒಂದು ಸಮಸ್ಯೆಗಳು, ಕುಟುಂಬ ಸದಸ್ಯರಲ್ಲಿರುವಂಥ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿಬಿಡ್ಬೋದು. ಅಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡೋದಕ್ಕೆ ರೆಡಿಯಾಗಿದ್ದೀನಿ. ಅದಕ್ಕೋಸ್ಕರ ಆನ್ಲೈನ್ ಕ್ಲಾಸನ್ನು ನೀವು ಜಾಯ್ನ್ ಆಗಿ, ಫೋನ್ ಮಾಡಿ, ರಿಜಿಸ್ಟರ್ ಮಾಡಿ. ಇದೆಲ್ಲ ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ.
ಇನ್ನು ಕೊಟ್ಟಿರೋ ದುಡ್ಡು ವಾಪಸ್ ಬರ್ತಾ ಇಲ್ಲ ಅಂತಂದರೆ ಏನು ತಂತ್ರ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ ನೋಡಿ. ಯಾವುದೇ ರೀತಿಯಂಥ ಒಂದು ದುಡ್ಡು ನೀವು ಏನು ಬೇಕಾದರೂ ಮಾಡಿ, ಆದರೆ ದುಡ್ಡನ್ನು ಮಾತ್ರ ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ಕೊಡ್ತು ಅಂತಂದರೆ ನಿಮಗೆ ಸಮಸ್ಯೆ, ಋಣಬಾಧೆ. ನಾನು ಆನ್ಲೈನ್ ಕ್ಲಾಸಲ್ಲಿ ಹೇಳ್ತಾ ಇರ್ತೀನಿ ಯಾವಾಗಲೂ, ಪ್ರಾಬ್ಲಮ್ ಏನು ಅಂತಂದರೆ ನೀವೇನಾದ್ರು ದುಡ್ಡನ್ನು ಕೊಡ್ತು ಅಂತಂದರೆ ಕಷ್ಟಕ್ಕೆ ಸಹಾಯ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಆದರೆ ನಿಮ್ಮ ಹತ್ರ ಇಲ್ಲ ಅಂತಂದ್ರೂ ಕೂಡ ನೀವು ಸಾಲ ಮಾಡಿಕೊಡ್ತೀರಲ್ಲ, ಅದು ಬೇಡ. ಮತ್ತು ಅವಶ್ಯಕತೆಗಿಂತ ಹೆಚ್ಚು ನೀವು ಸಾಲ ಮಾಡಿ ಅಥವಾ ಅವ್ರಿಗೇನೋ ಅವಶ್ಯಕತೆಗಿತ್ತು ಅಂತಂದರೆ ಹೆಚ್ಚು ನೀವು ದುಡ್ಡು ಕೊಡ್ತೀರಲ್ಲ, ಅದು ಬೇಡ. ಅವರೇನೋ ನೈಸ್ ಮಾಡಿ ನೀವೇ ದೇವರು, ನೀವು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಇಸ್ಕೊಂಡು ಹೋಗ್ಬಿಡ್ತಾರೆ. ಆದರೆ ಅದು ನಿಮಗೆ ಎಷ್ಟು ಋಣ ಬಾಧೆಯಾಗಿ ಕನ್ವರ್ಟ್ ಆಗುತ್ತೆ ಗೊತ್ತಾ, ಅದನ್ನು ನೀವು ತಿಳ್ಕೊಬೇಕು. ನೋಡಿ, ದುಡ್ಡು ಒಬ್ರಿಗೆ ಕೊಡೋದ್ರಿಂದ that is a very danger. ಭಾಳಷ್ಟು ಜನ ಹೇಳ್ತಾರೆ, ನಂಗೊಂದು 50,000 ರೂಪಾಯಿ ಬೇಕು, ಮನೆ ಪತ್ರ ಅಡ ಇಡ್ತೀನಿ, ಅಂತ. ನೋಡಿ, ನೀವು ಅನಾವಶ್ಯಕವಾಗಿ ನೀವು ಒಬ್ಬರ ಮನೆ ಪತ್ರವನ್ನು ನೀವು ಇಟ್ಕೊಂಡು ದುಡ್ಡು ಕೊಡ್ತು ಅಂದರೆ ಅದು ಕಾನೂನಿನ ಪ್ರಕಾರ ಅಪರಾಧವೇ. ಬಿಡಪ್ಪ, ಮನೆ ಪತ್ರ ಅಡ ಐತಲ್ಲ, ನೀವು ಏನೇ ಬರ್ಸ್ಕೋಬೋದು, ನಾಳೆ ದಿನ ಏನು ಮಾಡ್ತೀವಿ, ಇದೇ ಥರ ಮನೆ ಪತ್ರ ಅಡ ಇಟ್ಬಿಟ್ಟು 50,000 ಇಸ್ಕೊಂಡಂತೆ. ಆಮೇಲೆ ಒಂದು 6 ತಿಂಗಳಾದಮೇಲೆ ದುಡ್ಡು ಕೊಡಲಿಲ್ಲ, ಬಸ್ಲು ಕೊಡಲಿಲ್ಲ, ಏನು ಬಡ್ಡಿ ಗಿಡ್ಡಿ ಏನು ಕೊಡಲಿಲ್ವಂತೆ. ಕೇಳೋದಕ್ಕೆ ಜಗಳ ಮಾಡಿದೆ, ಬಿಡು ಮನೆ ಪತ್ರ ಐತಲ್ಲ ಅಂತಂದರೆ ಅವನು ಕಂಪ್ಲೇಂಟ್ ಕೊಂಡ, ನನ್ನ ಮನೆ ಪತ್ರ ಯಾರು ಕದ್ಬಿಟ್ಟವ್ರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಂತೆ, ಕಳೆದೋಗ್ಬಿಟ್ಟಿದೆ ಅಂತ. ಅವ್ನು ಡೂಪ್ಲಿಕೇಟ್ ಮಾಡಿಸ್ಕೊಂಡೆ, ದುಡ್ಡು ಹೋಯ್ತು, ಏನೋ ಹೋಯ್ತು. ಅದು ಯಾವುದೋ ಒಂದು ಹಳ್ಳೀಲಿರುವಂಥ ಒಂದು ಮನೆ. ಭಾಳಷ್ಟು ಜನ ಒರಿಜಿನಲ್ ಪತ್ರ ಇದ್ದ ತಕ್ಷಣ ನಿಮಗೆ ಅದು ಗ್ಯಾರಂಟಿ ಇದೆ ಅಂತ ನೀವು ಹೇಳೋದಕ್ಕಾಗೋದಿಲ್ಲ, ಗೊತ್ತಲ್ಲ. ಯಾವುದೇ ಕಾರಣಕ್ಕೂ ನೀವು ನೋಡಿ ಒಂದು ತಿಳ್ಕೊಳ್ಳಿ, ಕರ್ಮ ಯಾವ ರೀತಿ ಸಮಸ್ಯೆ ಆಗುತ್ತೆ ಅಂದರೆ ಒಡೆಯುತ್ತೆ ಅಂತಂದರೆ, ನಂಗೆ ಅರ್ಜೆಂಟಾಗಿ ಮನೆ ಕಟ್ಟೋಕ್ಕೆ ದುಡ್ಡು ಬೇಕು, ಸ್ವಲ್ಪ ದುಡ್ಡು ಕೊಡಿ ಅಂತ ಸಾಲ ಇಸ್ಕೊಂಡೋಯ್ತು ಅಂತಂದರೆ ಅವ್ರಿಗೆ ಮನೆ ಕಟ್ಕೋತಾರೆ, ಅವ್ರು ನಿಮ್ಗೆ ವಾಪಸ್ ಕೊಡಲೂಬೋದು ದುಡ್ಡು, ಅಥವಾ ಕೊಡದೇನೂ ಇರ್ಬೋದು. ನೀವು ವಾಪಸ್ ಕೊಡಲಿಲ್ಲ ಅಂತಂದರೆ ದುಡ್ಡು ಹೋಯಿತು. ಅಕಸ್ಮಾತ್ ಕೊಟ್ಟರೂ ಕೂಡ ನಿಮಗೆ ಅವ್ರ ಮನೆ ಕಟ್ಕೋತಾರೆ, ನಿಮ್ಮ ಮನೆಗೆ ಕಟ್ಟಬೇಕಾದರೆ ನಿಮಗೆ ಸಮಸ್ಯೆ ಆಗುತ್ತೆ, ಗೊತ್ತಲ್ಲ. ನೋಡಿ, ಇದು ಕರ್ಮ ಯಾವ ರೀತಿ, ಯಾಕಂದರೆ ಭಗವಂತ ಕಷ್ಟ ಅನುಭವಿಸ್ಬೇಕು ಅಂತ ಇರುತ್ತೆ, ಆದರೆ ನೀವು ಅದನ್ನು ತಡೆದು ಬಿಡ್ತೀರ ಇಂಡೈರೆಕ್ಟಾಗಿ, ಗೊತ್ತಲ್ಲ. ಮತ್ತು ಇನ್ನು ನಾನೇನೋ ಒಂದು ಏನೋ ಒಂದು ಇದನ್ನು ತೊಗೋಬೇಕು, ಅಥವಾ ಇನ್ನೊಂದು ಏನೋ ಏನೋ ಸುಳ್ಳು ಹೇಳ್ತಾರೆ, ಹುಷಾರಿಲ್ಲ, ನಮ್ಮ ತಾಯಿಗೆ ಹುಷಾರಿಲ್ಲ, ನಮ್ಮ ಹೆಂಡ್ತಿಗೆ ಹುಷಾರಿಲ್ಲ ಅಂತ ಸುಳ್ಳು ಹೇಳಿ, ಅಕಸ್ಮಾತ್ ನಿಜವಾಗ್ಲೂ ಇದ್ದರೂ ಕೂಡ ಹುಷಾರಿಲ್ಲ, ದುಡ್ಡು ಕೊಡು ಒಂದು 2 ಲಕ್ಷ ರೂಪಾಯಿ ಸಾಲ ಆಪ್ರೇಷನ್ ಮಾಡಿಸೋದಕ್ಕೆ ಅಂತ. ನೋಡಿ, ಈ ಆಪ್ರೇಷನ್ ಮಾಡಿಸ್ಕೋತಾರೆ, ಇಲ್ಲ ಅಂತ ಹೇಳಲ್ಲ, ನೀವು ಸಹಾಯನೂ ಮಾಡ್ತೀರ, ಅವ್ರ ತಾಯಿಗೆ ಹುಷಾರಾಗತ್ತೆ, ಅದನ್ನು ಕೊಡಲಿಲ್ಲ ಅಂತಂದರೆ ಸಮಸ್ಯೆ ಯಾವ ರೀತಿ ತೊಂದರೆ ಆಗುತ್ತೆ ಅಂತಂದರೆ, ನೀವು ಅನಾವಶ್ಯಕವಾಗಿ ನೀವು ಅವ್ರಿಗೆ ಶಾಪಗಳನ್ನು ಹಾಕೋತೀರಾ, ಋಣ ಕನ್ವರ್ಟ್ ಆಯಿತು ನಿಮಗೆ, ಋಣ ಏನಾಯಿತು ಅಂತಂದರೆ ಅದು ಇಂಡೈರೆಕ್ಟಾಗಿ ನಿಮಗೆ ಸಮಸ್ಯೆ ಆಗುತ್ತೆ. ಅವನು ತಾಯಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ತಗೊಂಡೋಗಿ ಇವನು ಏನಾರು ಅದನ್ನು ಮಿಸ್ಯೂಸ್ ಮಾಡ್ಕೋತು ಅಂತಂದರೆ, ಇಷ್ಟೊಂದು ಜನ ನಾವು ತಾಯಿಗೆ ಹುಷಾರಿಲ್ಲ ಅಂತ 2 ಲಕ್ಷ ರೂಪಾಯಿ ಇಸ್ಕೊಂಡು ಹೋದಂತೆ, ಅಲ್ಲಿ ನೋಡಿದ್ರೆ ಅವ್ರ ರಿಲೇಟಿವ್ಸು ಅವ್ರ ಹೆಂಡತಿ ಮನೆಯವರೇ ಕೊಟ್ಟು ಆಪ್ರೇಷನ್ ಮಾಡಿ, ಇವನೇನು ಮಿಸ್ಯೂಸ್ ಮಾಡ್ಕೊಬಿಟ್ಟಿದ್ದಾನೆ, ಗೊತ್ತಾಯ್ತಲ್ಲ. ಕೊಡ್ತಾ ಇಲ್ಲ, ಫ್ರೆಂಡ್ಶಿಪ್ಪು ಹೋಯ್ತು, ಫೋನ್ ಮಾಡಿದೆ ಫೋನ್ ಎತ್ತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ. ಎಷ್ಟು ಚೆನ್ನಾಗಿ ನಾಟಕ ಆಡ್ತಾರೆ ಗೊತ್ತಾ, ನೈಸಾಗಿ ದಯವಿಟ್ಟು ಪ್ಲೀಸ್ ಇದೊಂದು ಸರಿ ಹೆಲ್ಪ್ ಮಾಡಿ ಸಾಕು, ನೀವೇ ದೇವರು ಅಂತ ಅಂದ್ಬಿಟ್ಟು
ಎಷ್ಟು ಗಿಣಿ ಥರ ಮಾತಾಡಿಕೊಂಡು ದುಡ್ಡು ಇಸ್ಕೊಂಡು ಹೋಗ್ತಾರೆ. ಇನ್ನು ಹಣಕಾಸಿನ ಸಮಸ್ಯೆ ಇದೆಯಾ, ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ನೀವು ಯಾವುದೇ ಕಾರಣಕ್ಕೂ ದುಡ್ಡಿಗೆ ತಲೆನೇ ಕೆಡಿಸ್ಕೊಬಿಡಿ, ಹೆಂಗೋ ನಿಮಗೆ ದುಡ್ಡು ಅಡ್ಜಸ್ಟ್ ಆಗಿಬಿಡ್ತದೆ ಅಂತ ಒಂದು ಅದ್ಭುತವಾದಂಥ ಶಕ್ತಿ ನಮ್ಮ ಅಷ್ಟಲಕ್ಷ್ಮಿ ಯಂತ್ರಕ್ಕಿದೆ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ರೆ ಸಾಕು, ಬರಬೇಕಾಗಿರೋ ದುಡ್ಡು ಬಂದ್ಬಿಡುತ್ತೆ, ಕೊಡೋರಿಗೆ ಕೊಟ್ಬಿಡ್ತಿರೋ ದುಡ್ಡು. ಯಾವುದೇ ಕಾರಣಕ್ಕೂ ನಿಮಗೆ ಹಣಕಾಸಿನ ಒಂದು ಸಮಸ್ಯೆನೇ ಆಗೋದಿಲ್ಲ. ಜೀವನ ಪರ್ಯಂತ ನೀವು ದುಡ್ಡಿಗೆ ಅಂತ ನೀವು ಕಷ್ಟನೇ ಪಡೋದಿಲ್ಲ. ನೀವು ಆ ಒಂದು ಯಂತ್ರವನ್ನು ಹಂಗೆ ಕಂಟಿನ್ಯೂ ಮಾಡ್ತಾ ನಿಮ್ಮ ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲಿಗೆ ಸುತ್ತಕ ಗೀತ್ಕ ವಜ್ಜಿ ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದರೂ ಕೂಡ ನಡೆಯುತ್ತೆ. ಮತ್ತು ಅದ್ಭುತವಾದಂಥ ಒಂದು ಯಂತ್ರ ನಿಮ್ಮ ಒಂದು ಬಾಳನ್ನು ಬದಲಾಯಿಸುತ್ತೆ, ಗೊತ್ತಲ್ಲ. ಇದನ್ನು ಕೊರಿಯರಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ. ಇದು ಅದ್ಭುತವಾದಂಥ ಯಂತ್ರ. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಈ ಒಂದು ಯಂತ್ರ ಇರಬೇಕು. ನಾನು ಈಗಿಂದ ಮಾಡ್ತಾಯಿಲ್ಲ, 15 ವರ್ಷದಿಂದನೂ ಕೂಡ ಈ ಒಂದು ಯಂತ್ರನ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ನೀವು ಕೋಟ್ಯಾಧಿಪತಿಗಳಾಗುವಂಥದ್ದು ಗ್ಯಾರಂಟಿ. ಮರೆಯದೆ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ತೆಗೆದುಕೊಂಡು ಹೋಗಿ. ಒಂದು ಸರಿ ನೀವು ಕೊಡ್ತೋ ಮುಗಿದೋಯ್ತು. ಅದಕ್ಕೆ ನೀವೇನು ಮಾಡಬೇಕು? ಹಂಗನ್ಬಿಟ್ಟು ಹೆಲ್ಪ್ ಮಾಡಬಾರ್ದಾ? ಹೆಲ್ಪ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಅವ್ನು 2 ಲಕ್ಷ ಕೇಳಿದ್ರೆ ತಗೋ 5,000 ರೂಪಾಯಿ ವಾಪಸ್ ಕೊಡಬೇಡ, ನಿಮ್ಮ ತಾಯಿ ಚೆನ್ನಾಗಿರಲಿ, ಹೋಗು ಮೆಡಿಸಿನ್ಗೆ ಯೂಸ್ ಮಾಡಿ. ಮಿಕ್ಕಿದ 1,95,000 ರೂಪಾಯಿಗೆ ಏನು ಮಾಡಲಿ ಅಂತಾನೆ. ಇವಾಗ ನೀವು ಫಂಕ್ಷನ್ ಮಾಡೋದು ಎಷ್ಟು ಜನ ಕರಿತೀಯಪ್ಪ? ಒಂದು ಬರ್ತಡೇ ಮಾಡೋದೊಂದು 20 ಜನ ಕರೀತಾರೆ. ಕ್ಲೋಸ್ ರಿಲೇಷನಲ್ಲಿ ಮಾತ್ರ ಕರಿತೀಯಾ? ನಿಮ್ಮ ತಾಯಿ ಅವ್ರಿಗೆ ದೊಡ್ಡಮ್ಮ, ಚಿಕ್ಕಮ್ಮ, ಅತ್ತಿಗೆ, ನಾದ್ನಿ ಎಲ್ಲ ಇರ್ತದೆ. ಇಷ್ಟು ಕ್ಲೋಸ್ ಆಗಿರೋರು ನೀನು 2 ಲಕ್ಷ ಕೇಳಿದ್ರೆ ಯಾರ ಹತ್ರನೂ ಇರಲ್ಲ, ಕೊಡೋದು ಇಲ್ಲ. ನೀನು 5,000 ರೂಪಾಯಿ ಕೇಳು, ನಮ್ಮ ಅಮ್ಮಂಗೆ ಹುಷಾರಿಲ್ಲ, ಒಂದು 5-5 ಸಾವಿರ ರೂಪಾಯಿ ಕೊಡಿದ್ದೆ, ಯಾರೂ ಇಲ್ಲ ಅನ್ನಲ್ಲ. ಯಾಕಂದ್ರೆ ತುಂಬ ಕ್ಲೋಸ್ ರಿಲೇಷನ್ ಅಲ್ವಾ. ದುಡ್ಡು ಕೊಡಲಿಲ್ಲ ಅಂತಂದ್ರೂ ಬಿಡು ಪರವಾಗಿಲ್ಲ, ಚೆನ್ನಾಗಾಗಲಿ ಅಂತ ಹಾರೈಸ್ತಾರೆ. ಒಂದು ಮುಯಿಗೋಯ್ತು ಅಂದ್ರೆ ಒಂದು 2,000 ರೂಪಾಯಿ ಹಾಕ್ತಾರೆ, ಏನೋ ಫಂಕ್ಷನ್ ಆಯಿತು ಅಂತಂದರೆ 5,000 ರೂಪಾಯಿ, 2 ಲಕ್ಷ ಕಲೆಕ್ಟ್ ಆಯಿತು. ಜೊತೆಗೆ ನೋಡಿ, ಕರ್ಮ ಯಾವ ರೀತಿ ನಿಮ್ಗೆ ರಿಯಾಕ್ಟ್ ಆಗುತ್ತೆ ಅಂತಂದರೆ, ನೀವು ಸ್ವಲ್ಪ ಕೊಟ್ಟು ಅಂತಂದರೆ ತೊಂದರೆ ಇಲ್ಲ. ಅವನೇನು ಮಾಡ್ತಾರೆ, ಎಲ್ಲರ ಹತ್ರ ಈಸ್ಕೊಂಡು ಹೋಗಿ ಆಪ್ರೇಷನ್ ಮಾಡಿಸ್ತಾನೆ, ಆವಾಗ ಅವನು ಗುಣ ಆಗ್ತಾರೆ. ಅವರ ತಾಯಿಗೂ ಹುಷಾರಾಗುತ್ತೆ ಅಂದರೆ ನಿಮ್ಮ ತಾಯಿಗೆ ಇಂಡೈರೆಕ್ಟಾಗಿ ಹುಷಾರು ತಪ್ಪುತ್ತೆ. ನಿಮ್ಮ ತಾಯಿಗೆ ಹುಷಾರು ತಪ್ಪಿದಾಗ ದುಡ್ಡು ಸಿಕ್ಕಿಲ್ಲ ಅಂತಂದಾಗ ನೀವೇ ಅವ್ರು ಕೊಟ್ಬಿಡ್ತೀರಿ. ನಿಮ್ಮ ತಾಯಿಗೆ ಹುಷಾರು ತಪ್ಪಿದಾಗ ಯಾರು ದುಡ್ಡು ಕೊಡ್ತಾರೆ? ನೋಡಿ ಯಾವ ರೀತಿ ಕರ್ಮ ಬಂತು. ನೀವು ಹೋಗಿ ಇನ್ನೊಬ್ಬರ ಹತ್ರ ಒದ್ದಾಡಬೇಕು. ಇವನು ಕೇಳಿದ್ರೆ ಇವನು ಕೊಡಲ್ಲ.
ಅಲ್ವಾ? ಈಗ ಅವ್ರ ಮನೆ ಕಟ್ಟೋಕ್ಕೇನೋ ಕೊಟ್ಟು, ನೀವು ಮನೆ ಕಟ್ತಾ ಇದ್ದೀರಾ, ಅವ್ನು ದುಡ್ಡು ವಾಪಸ್ ಕೊಡಲಿಲ್ಲ, ಯಾರು ಕೊಡ್ತಾರೆ ನಿಮಗೆ ಅಲ್ವಾ? ಅದೇ ಒಂದು 3,000 5,000 ಹೋಗ್ಲಿ ಬಿಡಪ್ಪ ಅಂದ್ರೆ ಫ್ರೆಂಡ್ಶಿಪ್ಪು ಚೆನ್ನಾಗಿರುತ್ತೆ, ಮತ್ತು ನಿಮ್ಮ ಮನೆಯೂ ಕೂಡ ಕೊಡ್ತಾರೆ, ಕರ್ಮನೂ ಕೂಡ ಬರೋದಿಲ್ಲ. ನಮ್ಮ ಹತ್ರ ಊಟ ಇದೆ ಅಂದ್ಬಿಟ್ಟು ಸ್ವಲ್ಪ ಕೊಟ್ಟರೆ ಪರವಾಗಿಲ್ಲ, ನೀವು ಇರೋ ಬರೋದೆಲ್ಲ ಕೊಟ್ಬಿಟ್ರೆ ಆಮೇಲೆ ಊಟ ಹಾಕ್ತಾನೆ ಅಂತ ಊಟ ಹಾಕ್ಲಿಲ್ಲ ಅಂದರೆ ನೀವು ಹಸ್ಕೊಂಡಿರಬೇಕು. ಇದೇ ರೀತಿ ದುಡ್ಡಿನ ಒಂದು ವಿಚಾರ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ದುಡ್ಡಿನ ಸಹಾಯವನ್ನು ಮಾಡೋಕ್ಕೋಗಬೇಡಿ. ನೀವು ದುಡ್ಡಿನ ಸಹಾಯವನ್ನು ನೀವು ಅವ್ರು ಮಾಡಿರೋಂಥ ಕೂಲಿಗೆ ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರೆ, ದುಡ್ಡು ಕೊಟ್ಬಿಡಿ ಒಂದಿಷ್ಟು, ಅದಕ್ಕೆ ಋಣ ಇಟ್ಕೋಬಾರ್ದು ಅಂತ ಹೇಳ್ತೀವಿ. ಅವ್ರು ಹೆಲ್ಪ್ ಮಾಡಿದಾರ ತಗೋ, ಅವನೇನೋ ಹೆಲ್ಪ್ ಮಾಡಿರ್ತಾನೆ ತಗೋ ಒಂದು 1,000 2,000 ಮುಗ್ದೋಯ್ತು ಅಲ್ಲಿಗಲ್ಲಿಗೆ. ನೋಡ, ನಾನು ಎಷ್ಟು ಹೆಲ್ಪ್ ಮಾಡಿದೆ, ಇವಾಗ ನಾನು ದುಡ್ಡು ಕೇಳಿದ್ರೆ ಅವನು 1,000 ರೂಪಾಯಿ ಅಷ್ಟು ಹೆಲ್ಪ್ ಮಾಡಿಬಿಟ್ಟು 50,000 ರೂಪಾಯಿ ಅಷ್ಟು ಕೇಳ್ತಾರೆ. ಅದಕ್ಕೆ ಯಾರಿಂದನೂ ಕೂಡ ಹೆಲ್ಪನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಅಕಸ್ಮಾತ್ ಹೆಲ್ಪ್ ತೊಗೊಂಡ್ರು ಅದಕ್ಕೆ ತಕ್ಕಂಗೆ ನೀವು ಕೊಟ್ಬಿಡಿ, ಏನಾರು ದುಡ್ಡು ಅಥವಾ ಏನೋ, ಅಥವಾ ಅವ್ರಿಗೇನೋ ಒಂದು ಹೆಲ್ಪ್ ಮಾಡಲ್ಲ ಮುಗಿಸ್ಬಿಡಿ. ಇಲ್ಲಾಂದರೆ ಅದು ಋಣ ಬಾಧೆಯಾಗಿ ಕನ್ವರ್ಟ್ ಆಗುತ್ತೆ. ಭಾಳಷ್ಟು ಜನ ಹಂಗೆ ಮಾಡಿ ಹೆಲ್ಪ್ ಮಾಡ್ತಾರೆ, ಬರ್ತಾರೆ. ಹೆಣ್ಮಕ್ಳಲ್ಲಿ ಎಷ್ಟೊಂದು ನಾನು ಕೇಳಿದ್ದೀನಲ್ಲ, ಬರ್ತಾರೆ, ಪಾತ್ರೆ ಎಲ್ಲ ತೊಳ್ಕೊಡ್ತಾರೆ, ಅಡುಗೆ ಎಲ್ಲ ಮಾಡಿಕೊಡ್ತಾರೆ, ಎಲ್ಲ ಇದು ಮಾಡ್ತಾರೆ, ಎಲ್ಲ ಹೆಲ್ಪ್ ಮಾಡ್ತಾರೆ. ಆಮೇಲೆ ಎಲ್ಲ ಒಂದು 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 ತಿಂಗಳಾದಮೇಲೆ ಎಲ್ಲ ಕ್ಲೋಸ್ ಆದಮೇಲೆ ಅರ್ಜೆಂಟಾಗಿ ಒಂದು 20,000 ಬೇಕಾಗಿತ್ತು ಕೊಡು ಅಂದ. ಕೊಡಲಿಲ್ಲ ಅಂತಂದರೆ ಜಗಳ, ನಾನು ಅಷ್ಟೊಂದೆಲ್ಲ ಹೆಲ್ಪ್ ಮಾಡಿಕೊಟ್ಟಿಲ್ವಾ, ಹಾಗೆ ಹಿಂಗೆ ಅಂತ. ಇದೆಲ್ಲ ನಾವೆಲ್ಲ ನೋಡ್ಬಿಟ್ಟು ಪ್ರತಿನಿತ್ಯ ನಾವು ನೋಡಿ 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 ಜನಗಳು ಹೇಳ್ತಾರಲ್ಲ, ಗುರುಗಳೇ ಹಂಗಾಯ್ತು ಹಿಂಗಾಯ್ತು ದುಡ್ಡು ಕೊಟ್ಟಿಲ್ಲ ಅಂತ. ಯಾವುದೇ ಕಾರಣಕ್ಕೂ ನೀವು ಬೇರೆಯವ್ರಿಗೆ ದುಡ್ಡನ್ನು ಕೊಡೋಕ್ಕೆ ಹೋಗಬೇಡಿ. ಕೊಡ್ತೀರಾ ಅಲ್ಪ ಮಟ್ಟಕ್ಕೆ ಹೋಗ್ಲಿ, ನೀವೇನು ಕೋಟ್ಯಾಧೀಶ್ವರ, ನಿಮ್ಮ ಹತ್ರ ಒಂದು 100 ಕೊಟ್ಟಿದ್ರೆ ತಗ ಎರಡಲ್ಲ ಇನ್ನೂ 3 ಲಕ್ಷ ಸೇರಿಸ್ಕೊಡಿ, ನಾನು ಬೇಡ ಅಂತ ಅನ್ನಲ್ಲ. ನಿಮಗೇ ಇಲ್ಲ, ನಿಮ್ಮ ತಾಯಿಗೆ ಹುಷಾರು ತಪ್ಪಿತು ಅಂತಂದ್ರೆ ಮೆಡಿಸಿನ್ ಕೊಡ್ಸೋಕ್ಕೆ ದುಡ್ಡಿಲ್ಲ. ಅದಕ್ಕೆ ನೀವೇನು ಮಾಡಿ ಕೊಡಿ, 3,000 5,000 ಕೊಟ್ಬಿಟ್ಟು ಅವ್ರಿಗೆ ಪ್ಲ್ಯಾನ್ ಹೇಳ್ಕೊಡಿ. 5-5 ಸಾವಿರ ರೂಪಾಯಿ ಕೇಳಪ್ಪ, ನೀನೇನು ಜಾಸ್ತಿ ಬೇಡ, ನಿಮ್ಮ ರಿಲೇಟಿವ್ಸ್ ಫ್ರೆಂಡ್ಸ್ ಎಲ್ಲ ನಾನೊಬ್ಬನೇ ಆಗಬೇಕು ಅಂತ. ಅವನೇನು ಮಾಡ್ಬಿಡ್ತಾನೆ, ಆಯಿತು ನೀವು 2 ಲಕ್ಷ ಕೊಟ್ಟ ಆಮೇಲೆ ಇನ್ನೊಬ್ಬ ಅವನ ಫ್ರೆಂಡ್ ಜೊತೆಗೆ ಬಂದ್ಬಿಟ್ಟು ಅವನು ಕೊಟ್ಟಿದ್ದಿಲ್ಲ, ನಮ್ಮ ತಾಯಿಗೂ ಹುಷಾರಿಲ್ಲ ಕೊಡು ಅಂತಾನೆ. ನಿಜ ಹುಷಾರಿಲ್ಲ, ಅವಾಗ 2 ಲಕ್ಷ ಇದೇ ಥರ ಹೆಲ್ಪ್ ಮಾಡೋಕ್ಕೋಯ್ತು ಅಂತಂದರೆ ಮಾಡಬೇಡಿ ಅಂತ ಹೇಳ್ತಲ್ಲ, ಅದಕ್ಕೊಂದು ವಿಧಾನ ಇದೆ. ಎಲ್ಲ ಹೊರೆಯನ್ನು ನೀವೇ ಹಾಕೊಳ್ಳೋಕೆ ಹೋಗ್ಬಿಡಿ, ಪ್ಲ್ಯಾನ್ ಕೊಡಿ ಅವ್ರಿಗೆ, ವಿಶ್ವಾಸ ಇರುತ್ತೆ. ಕೊಟ್ಬಿಟ್ಟು 5,000 ಕೊಟ್ಬಿಟ್ಟು ದಯವಿಟ್ಟು ನನಗೆ ಇದ್ರ ಮೇಲೆ ಹೆಚ್ಚಿಲ್ಲ, ನೀನು ಇವ್ರನ್ನೆಲ್ಲ ಕೇಳು. ಓ ನಾನು ಭಿಕ್ಷೆ ಬೇಡಬೇಕಾ? ಭಿಕ್ಷೆ ಬೇಡಲೇಬೇಕು ನೀನು. ಯಾಕೆ? ನಿಮ್ಮ ತಾಯಿಗೆ ಏಜಾಗಿದೆ ಅಂತ ಗೊತ್ತಿಲ್ವ ನೀನು? ಗೊತ್ತಿದೆ. ಮತ್ತು ದುಡ್ಡು ಕೂಡಿಡಬೇಕು ಅಂತ ಪರಿಜ್ಞಾನ ಇಲ್ವ ನಿನಗೆ? ಹೋಗಿರಿ. ಆವಾಗ ಅವ್ನಿಗೆ ತಿಳುವಳಿಕೆ ಆಯ್ತದೆ, ಹೌದು ಹುಷಾರು ತಪ್ಪಿತು ಅಂತಂದರೆ ನಾನು ದುಡ್ಡು ಎತ್ತಿಟ್ಟಿರಬೇಕು ಯಾತಕ್ಕೆ, ಯಾವುದೇ ಕಾರಣಕ್ಕೂ ಒಂದು ಇದು ವಿಚಾರಕ್ಕೆ ಅಂತ ಅವನು ತಿಳ್ಕೊತಾನೆ. ನೀವು ದುಡ್ಡು ಕೊಡದೇ ಇರೋದ್ರಿಂದ ಅವನೇನು ಮಾಡ್ತಾನೆ, ಬಿಡು ಸಾಲ ಬಿಡುತ್ತಂದ್ರೆ ಸಾಲ ಮಾಡ್ತಾನೇ ಇರ್ತಾನೆ.
ಅಲ್ವಾ? ಅವನು ದುಡ್ಡು ಕೂಡಿಸಿಡುವಂಥ ಒಂದು ಕೆಲಸವನ್ನು ಮಾಡ್ತಾನೆ. ಅನಾವಶ್ಯಕವಾಗಿ ದುಡ್ಡನ್ನು ಖರ್ಚು ಮಾಡುವುದಿಲ್ಲ. ದುಡ್ಡು ಉಳಿಸ್ಬೋದು. ನೀವು 1000 ರೂಪಾಯಿ ತೊಗೊಳ್ಳಿ, ದುಡ್ಡು ಉಳಿಸ್ಬೋದು. ಅಟ್ಲೀಸ್ಟ್ 10 ರೂಪಾಯಿ ಉಳಿಸೋಕ್ಕಾಗಲ್ವ? ನೀವು 1000 ರೂಪಾಯಿ ತೊಗೊಂಡ್ರೆ ಉಳಿಸ್ಬೋದು. ಯಾಕೆ ಉಳಿಸಲ್ಲ? ಬಿಡು, ಸಾಲ ಕೊಡ್ತಾನಲ್ಲ ಆವಾಗ ಕೊಟ್ರಾಯಿತು. ನೀವು 1000 ರೂಪಾಯಿ ಸಾಲ ತಗೋತು ಅಂತಂದರೆ 100 ರೂಪಾಯಿ ಬಡ್ಡಿ ಅಂತ ಎತ್ತಿಟ್ಬಿಡ್ಬೇಕು. ಮತ್ತು ಆ 1000 ರೂಪಾಯಿ ಇವತ್ತು ಋಣ ಮುಗ್ದೋಗ್ಬಿಡ್ತದೆ, ಇವತ್ತು ಊಟ ಮಾಡಿಬಿಡ್ತೀರ 1000 ರೂಪಾಯಿ ಇಸ್ಕೊಂಡು ಅಂದ್ಕೊಳ್ಳಿ, ನಾಳೆಗೆ ಇರಲ್ಲ. ಆವಾಗ ನಾಳೆಗೆ ಅದು ಹೊರಟೋಗ್ಬಿಡ್ತದೆ 1000 ರೂಪಾಯಿ. ನೀವು ಮನೆಗೆ ತೊಗೊಂಡು ಹೋಗೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ದುಡ್ಡು ಯಾವುದೇ ಕಾರಣಕ್ಕೂ ವಾಪಸ್ಸು ಕೊಟ್ಟು ಅಂತ ಕೊಡೋಕೆ ಹೋಗಬೇಡಿ. ಕೊಡ್ತು ಅಂತಂದರೆ ಬಿಟ್ಬಿಡಿ. ಅಲ್ಲಿ ಇನ್ನೊಂದೇನು ಗೊತ್ತಾ, ಎಷ್ಟೋ ಜನ ಗುರುಗಳೇ ನನ್ನ ದುಡ್ಡು ಕೇಳಿ ಕೇಳಿ ಸಾಕಾಯಿತು, ಬಿಟ್ಬಿಟ್ಟಿದ್ದೀನಿ. ಯಾಕೆ ಅಂತ, ದುಡ್ಡು ಕೊಟ್ಟು ನಾವು ಭಿಕ್ಷುಕರಾಗ್ಬಿಟ್ಟಿದ್ದೀವಿ, ಬೇಡ್ಕೊತಾ ಇದ್ದೀವಿ, ಕೊಟ್ಬಿಡಪ್ಪ ನನ್ನ ದುಡ್ಡು, ಪ್ಲೀಸ್ ಕೊಟ್ಬಿಡಪ್ಪ, ದಯವಿಟ್ಟು ಕೊಟ್ಬಿಡಪ್ಪ. ಬೈತು ಅಂದರೆ ಏನೋ ಬೈತೀಯ ನೀನು, ನಾನು ಕೊಡೋದೇ ಇಲ್ಲ ಹೋಗು ಅಂತಾನೆ. ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡಿ ಹೋಗಾರ್ದು. ನನ್ನ ಟೈಮ್ನ ವೇಸ್ಟ್ ಮಾಡು. ಅವನು ಯಾವಾಗ ಫ್ರೀ ಆಗ್ತಾನೆ, ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಬಂದು ಅವನು 7 ಗಂಟೆ 8 ಗಂಟೆ ಕೆಲಸದಲ್ಲಿದ್ದೀನಿ ಅಂತಾನೆ ಅಂದ್ಬಿಟ್ಟು 7 ಗಂಟೆ 8 ಗಂಟೆ ನಾನು ಕಾಯ್ಕೊಂಡು ನನ್ನ ಕೆಲಸ ಎಲ್ಲ ಬಿಟ್ಟು ಅವನಿಗೆ ಫೋನ್ ಮಾಡ್ತೀನಿ, ಮರ್ಯಾದೆ ಕೊಡಲ್ಲ. ಇದು ಬೇಕಾ? ಅದಕ್ಕೋಸ್ಕರ ದುಡ್ಡು ಯಾವುದೇ ಕಾರಣಕ್ಕೂ ನೀವು ಕೊಡೋಕ್ಕೆ ಹೋಗ್ಬೇಡಿ. ಕೊಟ್ಟರೆ ಫ್ರೆಂಡ್ಶಿಪ್ ಉಳಿಬೇಕು ಅಂತ ಒಂದು 2,000 3,000 ಚಿಕ್ಕದು. ಅವನೆಷ್ಟು ಕೇಳ್ತಾರೆ, ಒಂದು 3% 5%, 1 ಲಕ್ಷ ಕೇಳಿದ್ರೆ 2,000 3,000 ಕೊಡಿ ಅಷ್ಟೇ, ಗೊತ್ತಾಯ್ತಲ್ಲ? ಅದು ನೋಡಿಕೊಂಡು ಅನಿವಾರ್ಯತೆ ಅವಶ್ಯಕತೆ ಇದ್ದರೆ ಮಾತ್ರ ನಿಮಗೆ ಕೊಡಬೇಕು ಅನ್ಸಿದ್ರೆ, ಕೊಡ್ತು ಅಂದರೆ ಹೋಯಿತು. ಅದಕ್ಕೋಸ್ಕರ ದುಡ್ಡು ಒಂದು ಸಣ್ಣ ತಂತ್ರವನ್ನು ಹೇಳ್ಕೊಡ್ತೀನಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ದುಡ್ಡು ಕೊಡೋಕ್ಕೆ ಹೋಗ್ಬೇಡಿ. ಅವ್ನು ಸಹಾಯ ಮಾಡಿದ್ದಾನೆ, ಅದಕ್ಕೆ ತಕ್ಕಂಗೆ ಕೊಟ್ಬಿಡಿ, ಎಷ್ಟಿದೆ ಅಷ್ಟು ಕೊಟ್ಬಿಡಿ. ಅದನ್ನು ಬಿಟ್ಟು ನೀವು ಸಿಕ್ಕಾಪಟ್ಟೆ ಕೊಡ್ತು ಅಂತಂದರೆ ನಿಮ್ಮಷ್ಟು ದಡ್ಡರು ಯಾರೂ ಇರಲ್ಲ. ಏನು ಮಾಡಬೇಕು ಅಂತಂದರೆ ಏನಿಲ್ಲ, ಒಂದು ಜೀರಿಗೆ ತೊಗೊಳ್ಳಿ. ಜೀರಿಗೆ ಮತ್ತು ಎಳ್ಳು ಗೊತ್ತಲ್ಲ, ಜೀರಿಗೆ ಮತ್ತು ಎಳ್ಳು ಎರಡನ್ನೂ ಕೂಡ ಕೈಗಳಲ್ಲಿ ಇಟ್ಕೊಳ್ಳಿ, ಗೊತ್ತಲ್ಲ. ಎಕ್ಕದ ಗಿಡದ ಹತ್ರ ಹೋಗಿ ಅದನ್ನು ಹಿಡಿದು ದುಡ್ಡು ಕೊಡುವವರ ಹೆಸರನ್ನು, ಇದನ್ನು ಯಾವತ್ತು ಮಾಡಬೇಕು ಅಂತಂದರೆ ಸೋಮವಾರದ ದಿನ ಮಾಡಬೇಕು. ದುಡ್ಡನ್ನು ಕೊಡುವಂತಹ ಸೋಮವಾರ ತಪ್ಪಿದ್ರೆ ಶನಿವಾರ ದುಡ್ಡನ್ನು ಕೊಡುವಂತಹ ಅವ್ರ ಹೆಸರನ್ನ ಹೇಳಬೇಕು. ಕೈಯಲ್ಲಿ ಏನು ಹಿಡ್ಕೋಬೇಕು? ಎಕ್ಕದ ಎಲೆ ಹತ್ರ ಹೋಗಿ ಗಿಡದ ಹತ್ರ ಹೋಗಬೇಕು. ಕೈಯಲ್ಲಿ ಜೀರಿಗೆ ಮತ್ತು ಕಪ್ಪು ಎಳ್ಳು ಎರಡೂ ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಅವ್ರ ದುಡ್ಡು ಯಾರು ಕೊಡ್ತಾರೆ ಅವ್ರು ಕೊಡಲಿ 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 ಅಂತ 21 ಸರಿ ಮನಸ್ಸಲ್ಲಿ ಹೇಳಿಕೊಂಡು ಎಡಗೈಯಲ್ಲಿ ನೀರು ತಗೊಂಡು ಹಿಂಗೆ ಕೈಯಲ್ಲಿ ಎಳ್ಳು ಮತ್ತು ಇದಿರುತ್ತೆ, ಜೀರಿಗೆ ಇರುತ್ತೆ, ಅದನ್ನು ಈ ಎಕ್ಕದ ಗಿಡ ಇದೆಯಲ್ಲ ಅದಕ್ಕೆ ಬಿಡಬೇಕು. ಬಿಡ್ತು ಅಂತಂದರೆ ನೋಡಿ ಹೆಂಗೆ ಚೆನ್ನಾಗಾಗುತ್ತೆ, ಹೆಂಗೆ ಯಾವುದೋ ರೀತಿಯಿಂದ ನಿಮಗೆ ಆ ದುಡ್ಡು ಬಂದು ನಿಮ್ಮ ಕೈ ಸೇರುತ್ತದೆ, ಗೊತ್ತಲ್ಲ. ಮತ್ತು ಯಾರ್ಯಾರಿಗೆ ದುಡ್ಡು ವಾಪಸ್ ಬರಬೇಕು ಅವ್ರಿಗೋಸ್ಕರ ನಾನು ಸಂಕಲ್ಪವನ್ನು ಮಾಡ್ತೀನಿ. ನೀವು ಅಲ್ಲಿ ತಂತ್ರವನ್ನು ಮಾಡಿ ನಿಮ್ಮ ಒಂದು ಹೆಸರನ್ನ ಬರೆದು, ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ, ಗೊತ್ತಾಯ್ತಲ್ಲ. ಅಥವಾ ಓಂ ಲಂ ಲಕ್ಷ್ಮಿಯೇ ನಮಃ ಅಂತ ಕಳಿಸಿ, ದೇವರ ನಾಮಸ್ಮರಣೆ ಆಗುತ್ತೆ. ನಾನು
ಇನ್ನು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ವಿ. ಎಲ್ಲಿಗೆ ಅಂತಂದರೆ ದೇವರುಗಳ ನಾಡು ಅಂತ ಕರೆಸ್ಕೊಳ್ಳುವಂತಹ ಕೇರಳಗೆ. 3 nights 4 days ಗೊತ್ತಲ್ಲ. ಎಲ್ಲಿಗೆ ಅಂತ ಅನಂತ ಪದ್ಮನಾಭ, ಚೋಟಾಣಿಕೆರೆ, ಮತ್ತು ಭಗವತಿ ಟೆಂಪಲ್ಲು, ಮತ್ತು ಕಣ್ಣೂರು, ಮತ್ತು ವಿಷ್ಣುಮಾಯ ಟೆಂಪಲ್ಲು, ಮತ್ತು ಅಲ್ಲೇ ಇರುವಂಥ ಒಂದು ಸಮುದ್ರ ಬೀಚು, ಮತ್ತು ಬೋಟಿಂಗು ಎಲ್ಲ ಅದ್ಭುತವಾದಂತಹ ಒಂದು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ದೀವಿ. ಈ ಒಂದು ದೇವರ ದರ್ಶನದಿಂದ ನಮಗೆ ಮಾಟ ಮಂತ್ರ ಆಗಿರ್ಬೋದು, ಮತ್ತು ಜೀವನದಲ್ಲಿ ನಾನಾ ರೀತಿಯಂಥ ಸಮಸ್ಯೆಗಳಿರ್ಬೋದು, ಅದೆಲ್ಲ ಮರೆತು ದೇವರ ದರ್ಶನ ಮಾಡ್ಕೊಂಡು ಕರ್ಮಗಳನ್ನು ಕೂಡ ಕಳ್ಕೊಂಡು ಬರೋದಕ್ಕೆ ಹೊರಟಿದ್ದೀವಿ ಅಲ್ಲ. ಇದೇ ನವೆಂಬರ್ ತಿಂಗಳಲ್ಲಿ ನಾವು ಹೊರಟಿದ್ದೀವಿ. ಹೆಚ್ಚಿನ ಮಾಹಿತಿಗೆ ಈ ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ನೀವು ಕರೆ ಮಾಡಿ ನೀವು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ಕೂಡ ನೀವು ಬನ್ನಿ. ನವೆಂಬರ್ ತಿಂಗಳಲ್ಲಿ ನಿಮ್ಮ ಜನ್ಮದಲ್ಲಿ ಮತ್ತೆ ಈ ಒಂದು ಆಧ್ಯಾತ್ಮ ಪಯಣ ನಿಮಗೆ ಸಿಗೋದಿಲ್ಲ ಗೊತ್ತಲ್ಲ. ಇದರಲ್ಲಿ ನಾವೇ ಇರ್ತೀವಿ, ಸ್ವತಃ ನಾವೇ ನಿಂತು ಆ ದೇವರುಗಳ ದರ್ಶನವನ್ನು ಮಾಡಿಸ್ತೀವಿ. ಜೊತೆಗೆ ಇನ್ನೊಂದಂತಂದರೆ ಕೆಲವೊಂದಾರು ತಂತ್ರವನ್ನು ನಾನೇ ನಿಂತು ನಿಮಗೆ ನಿಮ್ಮ ಸಮಸ್ಯೆಗೆ ತಕ್ಕಂಗೆ ನಾನು ನಿಮಗೆ ಮಾಡಿಕೊಡ್ತೀನಿ ಗೊತ್ತಲ್ಲ. ಹಾಗೆ ಒಂದು ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ನಾವೆಲ್ಲ ಹೊರಟಿದ್ದೀವಿ. ಖಂಡಿತ ನೀವು ಬರ್ತೀರಾ ಅಲ್ವಾ? ಖಂಡಿತವಾಗ್ಲೂ ಬನ್ನಿ. ಇನ್ನು ವಧುವರರ ಮಾಹಿತಿ ಕೇಂದ್ರ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಮಾಡಿದ್ದೀವಿ. ಇದು ಉಚಿತವಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಅಥವಾ ನಿಮಗೆ ಬೇಕಾದಂಥವರು ಅವ್ರದ್ದೆಲ್ಲರೂ ಕೂಡ ಪ್ರೊಫೈಲು ಮತ್ತು ಬಯೋಡೇಟಾವನ್ನು ಕಳಿಸ್ತು ಅಂತಂದರೆ ಇಲ್ಲಿ ತುಂಬ ಜನ ಬರ್ತಾರೆ. ನಾವು ಸಮಾವೇಶ ಮಾಡ್ತಾ ಇರ್ತೀವಿ. ಸುಮಾರು ಜನ ನಿಮ್ಮ ಪ್ರೊಫೈಲನ್ನು ನೋಡಿ ನಿಮಗೆ ಕರೆ ಮಾಡ್ಬೋದು. ವಧು ಆಗಲಿ ಅಥವಾ ವರರಾಗಲಿ ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು ಪ್ರೊಫೈಲನ್ನು ನಿಮಗೆ ವಾಟ್ಸಪ್ ಕಳಿಸಿ ಸಾಕು. ಯಾಕಂದರೆ ಇದು ಉಚಿತವಾಗಿರೋದ್ರಿಂದ ಬೇಕಾದ್ರೆ ಇದಕ್ಕೆ ಸರ್ವಿಸ್ ಬೇಕು, ಹೋಗಿ ನೋಡೋಕ್ಕಾಗ ಎಷ್ಟೊಂದು ಜನಕ್ಕೆ ನೋಡೋದಕ್ಕಾಗೋದಿಲ್ಲ, ನಾವು ಹುಡುಕೊಡಿ ಅಂತ ಹೇಳ್ತಾರೆ. ಅಂಥವ್ರು ಕೂಡ ಸರ್ವೀಸು ಕೂಡ ಇದೆ, ಉಚಿತವಾಗಲೂ ಕೂಡ ಇದೆ, ಗೊತ್ತಲ್ಲ. ಏನಿಲ್ಲ, ನೀವು ಸರಳವಾಗಿ ನೀವು ನಿಮ್ಮ ಒಂದು ಪ್ರೊಫೈಲು ಮತ್ತು ಬಯೋಡೇಟಾವನ್ನು ನೀವು ಕಳಿಸ್ತು ಅಂತಂದರೆ ಸಾಕು. ನಿಮ್ಗೆ ತುಂಬ ಜನ ಹುಡುಕ್ತಾ ಇದ್ದಾರೆ, ವಧು ಮತ್ತು ವರರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ಮೆನ್ನು, ಮತ್ತು ನಮ್ಮದೇ ಆದಂತಹ ಒಂದು ಕೆಲವೊಂದಾರು ಜನ ಕಂಡೀಷನ್ ಇರುತ್ತೆ, ಬೆಂಗಳೂರಲ್ಲೇ ಇರಬೇಕು, ಮೈಸೂರಲ್ಲೇ ಇರಬೇಕು, ಇಂಥ ಜಾಗದಲ್ಲೇ ಇರಬೇಕು, ಅಂಥವ್ರಿಗೆಲ್ಲ ಕೂಡ ತುಂಬ ಅನುಕೂಲ ಆಗುತ್ತೆ.
ಗೊತ್ತಲ್ಲ? ನೀವು ಈ ಒಂದು ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ಕೈ ಜೋಡಿಸಿ ನಿಮ್ಮದೇ ಆದಂತಹ ಒಂದು ಸಮುದಾಯದ ಬಾಳ ಸಂಗಾತಿಯನ್ನು ನೀವು ಹುಡ್ಕೊಳ್ಳಿ. ಅಲ್ಲ, ಇದು ಅದ್ಭುತವಾದಂತಹ ಒಂದು ವಿಚಾರ, ಇದು ಪುಣ್ಯದ ಕೆಲಸ. ಖಂಡಿತವಾಗಲೂ ಕೂಡ ಇದರ ಒಂದು ಉಪಯೋಗವನ್ನು ನೀವು ಪಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಈ ಒಂದು ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ಕರೆಯನ್ನು ಮಾಡಿ.